ಓಂ ಶಾಂತಿ. ಎಲ್ಲರೂ ಕೇಳ್ತಾಯಿದ್ರು, ನೀವು ಅಕ್ಕೋರೆ ದಪಾಟಿ ಯಾವ ಥರ ಮಾಡ್ತೀರಿ ಅಂತ. ಸೊ ನನಗೆ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ, ಅಂದರೆ ನಾನು ಯಾವ ಥರ ಲಟ್ಟಿಸ್ತೀನಿ ಅಂತ. ಸೊ ಇವತ್ತು ಸ್ವಲ್ಪ ಟೈಮ್ ಸಿಕ್ಕಿದೆ, ಹಾಗಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಪೇಪರ್ ಇದೆ. ಈ ಪೇಪರ್ ಮೇಲೆ ನಾನು ಈ ಥರ ಲಟ್ಟಿಸಿ ಇದಕ್ಕೆ ನಾನು ಏನು ಮಾಡ್ತೀನಿ, ಇವಾಗ ಈ ಥರ ಇರೋ ಪ್ಲಾಸ್ಟಿಕ್ ಕವರನ್ನು ಇದ್ರ ಮೇಲೆ ಮುಚ್ತಾ ಇದ್ದೀನಿ. ಅಂದರೆ ನಾವು ಎಷ್ಟು ತಿಳುಬೇಕೋ ತೆಳ್ಳಬೇಕೋ ಅಷ್ಟು ತೆಳ್ಳಗಾಗುತ್ತೆ. ಈ ಥರ ಇದನ್ನು ಹಾಕಿ ಈ ಥರ ಲಟ್ಟಿಸ್ಬೇಕು. ಈ ಥರ ಲಟ್ಸೋದ್ರಿಂದ ಯಾವುದೇ ಥರ ಈ ಲಟ್ಟಣಿಗೆಗೂ ಹಿಟ್ಟು ಹತ್ತೋದಿಲ್ಲ. ಮತ್ತು ನಾವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗಾಗುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗುತ್ತೆ. ಮಕ್ಕಳಂತೂ ತೆಳ್ಳಗಾದರೆ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳಂತಲ್ಲ ದೊಡ್ಡವರು. ಸೊ ನಮ್ಮ ಮನೆಯಲ್ಲಂತೂ ದಪಾಟಿ ಅಂದರೆ ಎಲ್ಲರಿಗೂ ಪಂಚಪ್ರಾಣ. ಸೊ ಇಷ್ಟು ಯಾಕೆ ಮಾಡ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಸೊ ನಾಳೆ ರಕ್ಷಾಬಂಧನ ಇರೋದರಿಂದ ನೋಡಿ, ಈ ಥರ ಇದನ್ನು ಲಟ್ಟಿಸಿ ಹಾಕ್ಬಿಡೋದು, ನೋ ಟೆನ್ಷನ್, ತಾನಾಗಿಯೇ ಏಳುತ್ತೆ. ನೋಡಿ, ಹಿಟ್ಟು ಈ ಹದದಲ್ಲಿರಬೇಕು, ಈ ಹದದಲ್ಲಿ ಹಿಟ್ಟಿರಬೇಕು. ನಾವೆಲ್ಲ ಓಂ ಶಾಂತಿಲೆಲ್ಲ ಏನಾದರೂ ಇದ್ದರೆ ನಾವು ಇದೇ ಥರ ಮಾಡೋದು. ಅಂದರೆ ಎಲ್ಲಾದ್ರೂ ನಾವು ಕಟ್ಕೊಂಡು ಏನು ನೋ ಟೆನ್ಷನ್, ಇದು ಏನೋ ತವಿಗದೇನೋ ಅಂಟ್ಕೊಳ್ಳೋದಿಲ್ಲ. ನಾವೆಲ್ಲ ಜಾಸ್ತಿ ಮಾಡೋದಿತ್ತಂದ್ರೆ ಗ್ಯಾಸ್ ಮ್ಯಾಗಲ್ಲಂತ ಏನು ಮಾಡಲ್ಲ, ಒಲೆ ಮ್ಯಾಗೆ ಮಾಡ್ತಾ ಇರೋದು. ಮತ್ತು ಚೆನ್ನಾಗೂ ಆಗುತ್ತೆ, ಮತ್ತು ತಿನ್ನೋದಕ್ಕೂ ತುಂಬ ಟೇಸ್ಟಿ ಆಗುತ್ತೆ. ಆಮೇಲೆ ಹೊರಗಡೆಯಿಂದ ಯಾರಾದರೂ ಬಂದರೆ ಸಿಟಿಯಿಂದ ಅಂದರೆ ಅವರಿಗೆ ಒಲೆ ಮ್ಯಾಗಿನ ತಿನ್ನೋದಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಂತ ನಾವು ಜಾಸ್ತಿ ಅಡುಗೆ ಮಾಡೋದು ಒಲೆ ಮ್ಯಾಗೆ ಮಾಡೋದು ನೋಡಿ, ಬಟ್ ಚೆನ್ನಾಗಿ ಕೂಡ ಆಗುತ್ತೆ. ನೋಡಿ ಎಷ್ಟು ತೆಳು ಆಗುತ್ತೆ ಅಂತ, ಎಷ್ಟು ತೆಳು ಆಗುತ್ತೆ, ಎಷ್ಟು ತೆಳು ಆಗುತ್ತೆ ಅಂದರೆ ನೋಡಿ, ತುಂಬ ನೋಡಿ ಈ ಥರ ಮಡಚಿದ್ರು ಕೂಡ ನೋಡಿ ಈ ಥರ ನೋಡಿ ಎಷ್ಟು ಕ್ರಿಸ್ಪಿ ಆಗುತ್ತೆ ಅಂದರೆ ನೋಡಿ ಈ ಥರ ನೋಡಿ ಯಾವ ಥರ ನೋಡಿ ಈ ಥರ ಕ್ರಿಸ್ಪಿ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂತ. ಮುರಿದ್ರೂ ಕೂಡ ಎಷ್ಟು ಚುರುಮುರಿ ಥರ ನೋಡಿ, ಚುರುಮುರಿ ಥರ ಆಗುತ್ತೆ. ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಪ್ರತಿಯೊಂದೆಲ್ಲ ಇದೇ ಥರ ಆಗುತ್ತೆ. ಸೊ ನೋಡಿ, ಇದು ಕೂಡ ತವೆಯಲ್ಲೂ ಕೂಡ ಇದೆ, ಅದು ಕೂಡ ಅದೇ ಥರ ಆಗುತ್ತೆ. ಎಲ್ಲರೂ ಜಾಸ್ತಿ ದಿನದ ಕೇಳ್ತಾ ಇದ್ರು, ಇಲ್ಲ ನಾವು ಮಾಡ್ತೀವಿ ನಮ್ಮ ಮನೆಯಲ್ಲೂ ಕೂಡ ಇಷ್ಟು ತೆಳುವಾಗಿ ಆಗೋದಿಲ್ಲ, ಆದರೆ ನೀವು ಯಾವ ಮೆಥಡಿಂದ ಯಾವ ಥರ ಮಾಡ್ತೀರಾ ಗೊತ್ತಾಗಲ್ಲ, ಪ್ಲೀಸ್ ಒಂದು ಸಲ ವಿಡಿಯೋ ಮಾಡಿ ಹಾಕಿ ಅಂತ ಅಕ್ಕಂದ್ರೆಲ್ಲ ಹೇಳ್ತಾ ಇದ್ರು ಓಂ ಶಾಂತಿಯಲ್ಲಿ. ಸೊ ಅವರಿಗೋಸ್ಕರ ಇದು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ತೆಳುವಾಗಿ ಬರುತ್ತೆ ಅಂತ.
ಎಲ್ಲ ಇದೇ ಥರ ಚೆನ್ನಾಗಿ ಇಷ್ಟಪಡ್ತಿರ್ತಾರೆ. ಯಾಕಂದರೆ ತುಂಬ ತೆಳುವಾಗುತ್ತಲ್ವ, ತೆಳಗಾಗೋದ್ರಿಂದ ನಾವು ಎಲ್ಲಾದರೂ ಜರ್ನಿಗದು ಹೋಗಬೇಕು ಅಂದರೆ ಈ ಥರ ನಾವು ಮಾಡ್ಕೊಂಡು ಹೋದ್ರೆಲ್ಲ ಎಷ್ಟು 2-3 ದಿವಸ ಇಟ್ಟರು ಇದು ಕೂಡ ಏನೂ ಖರಾಬ್ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದು ತುಂಬ ಈಜಿ ಮಾಡೋದು. ಜನರಿಗೆ ಅನಿಸುತ್ತೆ ಕಷ್ಟ ಅಂತ ಅನಿಸುತ್ತೆ, ಕಷ್ಟ ಅಂತ ಏನೂ ಅಲ್ಲ, ಕಲಿಬೇಕು ನಾವು ಅಷ್ಟೇ. ಸೊ ಯಾವುದಾದ್ರೂ ಹಬ್ಬ ಬಂದರೆ ಏನೋ ಒಂಥರ ಖುಷಿ. ನಾಳೆ ನಮ್ಮ ಅಣ್ಣ ಮತ್ತು ನನ್ನ ತಮ್ಮ ಬರ್ತಾ ಇದ್ದಾರೆ. ಸೊ ಅವರಿಗೋಸ್ಕರ ಇದನ್ನು ಕೂಡ ಮಾಡ್ತಾಯಿದ್ದೀನಿ ಇದ್ರ ಜೊತೆ ಜೊತೆಯಾಗಿ. ಅಂದರೆ ಖುಷಿಯಲ್ಲಿ ನಾವು ಏನಾದರೂ ಕಲಿಬೋದು. ಮನುಷ್ಯನಿಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಖುಷಿಯನ್ನೇ ಅಂತ ಹೇಳ್ಬೋದು. ಸೊ ಇದು ಸ್ಪೆಷಲ್ ನಮ್ಮ ಅಣ್ಣ ತಮ್ಮಂದಿರಿಗೋಸ್ಕರ, ಆಮೇಲೆ ನಮ್ಮ ಫ್ಯಾಮ್ಲಿಗೋಸ್ಕರ. ಸೊ ಇನ್ನೊಂದು ಖುಷಿ ವಿಚಾರ, ನಮ್ಮ ಅಕ್ಕ ಕೂಡ ಬರ್ತಾ ಇದ್ದಾಳೆ. ಸೊ ಅವರಿಗೋಸ್ಕರ, ಎಂಟೈರ್ ಫ್ಯಾಮ್ಲಿಗೋಸ್ಕರ ಅಂತಲೇ ಹೇಳ್ಬೋದು. ಇದು ಕೂಡ ನೋಡಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ಎಲ್ಲರೂ ಅಂತಾರೆ ಮಾಡೋಕ್ಕೆ ಎಲ್ಲ ಕಷ್ಟ ಅಂತ. ನೋಡಿ ಎಷ್ಟು ಅಂತ ಎಷ್ಟು ಸಖತ್ತಾಗಿ ಎಷ್ಟು ತೆಳುವಾಗಿ ಬರುತ್ತೆ ಅಂತ ನೋಡಿ, ಅಂಟ್ಕೊಳ್ಳೋದೆಲ್ಲ ಏನೂ ಇಲ್ಲ, ನೋಡಿ ಎಷ್ಟು ತೆಳುವಾಗಿ ಬರುತ್ತೆ ಅಂತ. ಸೊ thank you, ನೀವು ಕೂಡ ಇದೇ ಥರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಿಟ್ಟು ಈ ಹದದಲ್ಲಿ ಇರಬೇಕು. ಸೊ ಇದೇನು ಕಷ್ಟ ಅಲ್ಲ, ಮಾಡಿದ್ರೆ ಬೇಗ ಮುಗಿದು ಹೋಗುವಂಥ ಕೆಲಸ. ಓಂ ಶಾಂತಿ.